ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಆದರೆ ಮತ್ತೆ ನನ್ನ ವಿಡಿಯೋ ವೀಡಿಯೋನ ನೋಡ್ತಾ ಇಲ್ಲ. ನಿಮ್ಮೆಲ್ಲರಿಗೂ ನೋಟಿಫಿಕೇಷನ್ ಬರುತ್ತೆ, ಪ್ಲೀಸ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇವತ್ತು ಕರಗದ ಮುಂದಿನ ಭಾಗನ ನೋಡ್ತಾ ಹೋಗೋಣ. ಫಸ್ಟು ಪಲ್ಲಕ್ಕಿಯಲ್ಲಿ ನೀವು ನೋಡಿದ್ದು ಬಂದು ಮಹೇಶ್ವರಮ್ಮ. ಯಾಕಂದರೆ ಮಹೇಶ್ವರಮ್ಮ ಕರಗ ಆಗಿರೋದ್ರಿಂದ ಫಸ್ಟು ಆ ದೇವಿನೇ ಪಲ್ಲಕ್ಕಿಯಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟ್ ಪಲ್ಲಕ್ಕಿಯಲ್ಲಿ ಬಂದು ಇದು ವೇ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ. ಹೇಳಿದ್ನಲ್ಲ, ಇಲ್ಲಿ ಸುತ್ತಮುತ್ತ ಒಂದು ಹತ್ತರಿಂದ ಹದಿನೈದು ದೇವಸ್ಥಾನ ಇರೋದ್ರಿಂದ ಪ್ರತಿಯೊಂದು ದೇವರ ಪಲ್ಲಕ್ಕಿನೂ ಸಹ ರೆಡಿ ಮಾಡಿದ್ದಾರೆ. ಪ್ರತಿಯೊಂದು ಸಹ ಮಲ್ಲಿಗೆ ಹೂವಿಂದ ನೀವು ನೋಡ್ಬೋದು. ಸ್ವಲ್ಪ ಮಲ್ಲಿಗೆ ಹೂವು ಸೊ ಅರಳೇ ಇಲ್ಲ, ಫುಲ್ ಎಲ್ಲನೂ ಮೊಗ್ಗಿನ ರೀತಿಯಲ್ಲೇ ಇದೆ ನೋಡಿ. ಅಲಂಕಾರ ಒಂದೊಂದು ದೇವರಿಗೆ ಒಂದೊಂದು ದೇವಸ್ಥಾನದವರು ಅವ್ರವ್ರಿಗೆ ಇಷ್ಟ ಪ್ರಕಾರ ಅಲಂಕಾರಗಳನ್ನ ಮಾಡಿದ್ದಾರೆ. ಪ್ರತಿಯೊಂದು ಸಹ ಮಲ್ಲಿಗೆ ಹೂವೇ ಇರುತ್ತೆ. ನಿನ್ನೆ ನೈಟ್ ಮಳೆ ಬಂದಿರೋದಕ್ಕೂ ಈ ಮಲ್ಲಿಗೆ ಹೂವಿಗೂ ಈ ಬಿಸಿಲಿಗೂ ಎಷ್ಟು ಚೆನ್ನಾಗಿದೆ ಅಂದರೆ ವಾತಾವರಣ ಅಷ್ಟು ಚೆನ್ನಾಗಿದೆ. ಹೀಗೆ ಮುಂದೆ ಹೋಗ್ತಾ ಪ್ರತಿಯೊಂದು ದೇವ್ರನ್ನ ದರ್ಶನ ಮಾಡ್ಕೊತ ಹೋಗ್ತಾ ಇದ್ವಿ. ಇದು ಬಂದು ವೆಂಕಟೇಶ್ವರ ಸ್ವಾಮಿ. ಹಿಂದೆಗಡೆ ಬಂದು ಪ ಇದು ರಥದಲ್ಲಿರೋದು ಸಹ ವೆಂಕಟೇಶ್ವರ ಸ್ವಾಮಿ. ಯಾಕಂದರೆ ಸುಮಾರು ದೇವಸ್ಥಾನಗಳಿರೋದ್ರಿಂದ ಅವರವರು ಹೇಗೆ ಬೇಕೋ ಹಾಗೆ ಡೆಕೋರೇಷನ್ ಮಾಡಿಕೊಂಡು ಎಲ್ಲ ದೇವ್ರುಗಳನ್ನೂ ತೊಗೊಂಬಂದಿದ್ದಾರೆ. ಇದು ಬಂದು ಗಣಪತಿ ಸ್ವಾಮಿ. ನೋಡಿ, ಪ್ರತಿಯೊಂದು ಸಹ ಮಲ್ಲಿಗೆ ಹೂವನ್ನೇ ಯೂಸ್ ಮಾಡಿದ್ದಾರೆ. ಅಲಂಕಾರ ಮಾತ್ರ ಒಂದೊಂದು ನೋಡಿ ಎಷ್ಟು ಕಣ್ಣು ತುಂಬ್ಕೋಬೋದು ಆ ರೀತಿ ಇದೆ ಅಲಂಕಾರಗಳು. ಇದು ಬಂದು ಉಮಾಮಹೇಶ್ವರಮ್ಮ ದೇವರು. ನೋಡ್ಬೋದು, ಲಿಂಗ ಇಟ್ಟು ಮಲ್ಲಿಗೆ ಹೂವಿನಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಊರಿನ ದೇವರುಗಳಲ್ಲದೆ ಸುಮಾರು ಹಲ ದೇವರುಗಳು ಹೊರಗಡೆಯಿಂದ ಸಹ ತೊಗೊಂಡು ಬಂದಿದ್ದಾವೆ. ಏನೇನು ಉತ್ಸವ ಮೂರ್ತಿಗಳಿರುತ್ತೋ ಅವರೆಲ್ಲನೂ ಅಲಂಕಾರ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ. ಇದು ಬಂದು ಪಿಳ್ಳಾಕಮ್ಮ ದೇವಿ. ನೋಡ್ಬೋದು ಯಾವ ರೀತಿ ಒಂದು ಹಂಸದ ರೀತಿ ಮಲ್ಲಿಗೆ ಹೂವಿನಲ್ಲಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ತೊಗೊಬಂದಿದ್ದಾರೆ. ಇದು ಬಂದು ವೀರ ಚೌಡೇಶ್ವರಿ ಮತ್ತು ವಿಶ್ವಕರ್ಮ ದೇವರು. ಅವ್ರವ್ರ ಸಂಘದಿಂದ ಅವರವರು ತೊಗೊಂಡು ಬಂದಿದ್ದಾರೆ. ಹೀಗೆ ನೋಡ್ತಾ ಹೋದರೆ ಒಂದು ಹತ್ತರಿಂದ ಇಪ್ಪತ್ತು ದೇವ್ರವರೆಗೂ ಅಂತೂ ನಾವು ದರ್ಶನ ಅಂತೂ ಮಾಡಿಬಿಟ್ವಿ. ಪ್ರತಿಯೊಂದು ಸಹ ಮಲ್ಲಿಗೆ ಹೂ ಮಲ್ಲಿಗೆ ಹೂ ಅಂತ ಅಂತೀನಿ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ, ಆದರೆ ಅಷ್ಟು ಚೆನ್ನಾಗಿದೆ. ನಿಮಗೆ ವೀಡಿಯೋಗಿಂತ ಹತ್ರದಿಂದ ನೋಡುವಂಥ ನಮಗೆ ತುಂಬ ಚೆನ್ನಾಗಿ ಅನಿಸ್ತು. ನೋಡ್ಬೋದು ಆ ಕಡೆ ಈ ಕಡೆ ನವಿಲು. ಇದು ಬಂದು ದೊಡ್ಡ ಬಸವ ಅಂತ ಹೇಳಿ ಇಲ್ಲಿ ನಮ್ಮ ಕೈಯಲ್ಲಿರುವಷ್ಟು ಕಾಣಿಕೆನ ಅಲ್ಲಿ ದೇವ್ರ ಹತ್ರ ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ನೀವು ನೋಡ್ಬೋದು ದುಡ್ಡಿನ ಕಂತೆಗಳನ್ನೇ ಆ ಸ್ವಾಮಿಗೆ ಬಸವನಿಗೆ ಹಾಕಿದ್ದಾರೆ. ಇಲ್ಲಿ ನೋಡಿ ವೆಂಕಟೇಶ್ವರ ಸ್ವಾಮಿಯ ವರವ ವರಾಹ ಅವತಾರ ಅಂತ ಹೇಳ್ಬೋದು. ಈ ಕಡೆ ನರಸಿಂಹ ಅವತಾರ. ಅದು ತುಂಬ ಈಗ ಆಫ್ ಮಾಡಿದ್ದಾರೆ, ಆದರೆ ಒಂದು ರೌಂಡ್ ತಿರುಗ್ತಿತ್ತು. ಏ ಯಾವ ರೀತಿ ವರಾಹ ಸ್ವಾಮಿ ಭೂಮಂಡಲನ ಎತ್ಕೊಂಡು ತಿರುಗ್ತಾರೋ ಆ ರೀತಿ ತಿರುಗ್ತಿತ್ತು.
ಸದ್ಯಕ್ಕೆ ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ. ಜನ ಅಂದರೆ ಜನ, ಆ ಬಿಸಿಲಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ. ನಮಗಂತೂ ಸಾಕು ಸಾಕಾಗೋಯ್ತು ಮಕ್ಕಳನ್ನ ಕರ್ಕೊಂಡು ಈ ಪ ಕರಗ ನೋಡುವಷ್ಟರಲ್ಲಿ. ನೀವು ನೋಡ್ಬೋದು, ಪ್ರತಿಯೊಂದು ಹಿಂದಿಂದೆ ಲೈನಾಗಿ ಪ್ರತಿಯೊಂದು ಟ್ರ್ಯಾಕ್ಟ್ರಲ್ಲೂ ಪ್ರತಿಯೊಂದು ದೇವ್ರುಗಳನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಇಟ್ಟಿದ್ದಾರೆ. ಹೀಗೆ ನಮ್ಮ ಕರಗ ಅಂತೂ ತುಂಬ ಚೆನ್ನಾಗಿ ನೋಡ್ಕೊತಾ ನಾವು ಇನ್ನು ಸಾಕು ಅಂತ ಅಂದ್ಕೊಂಡು ಮುಂದಕ್ಕೆ ಬಂತ ಹಾಗೆ ಮನೆಗೆ ಬೇಕಾಗಿರುವಂಥ ಸಾಮಾನು ಅದು ಇದು ಮಕ್ಕಳಿಗೆ ಆಟ ಸಾಮಾನು ಎಲ್ಲನೂ ತಗೊಂಡು ಹಾಗೆ ಮುಂದೆ ಬಂದು ರಾತ್ರಿ ಹನ್ನೆರಡುವರೆಗೆ ಹನ್ನೆರಡು ಗಂಟೆ ಅಷ್ಟರ ಸುಮಾರಿಗೆ ಕರಗ ಉತ್ಸವ ನಡೀತು. ಮಳೆ ಬರ್ತಾ ಇದ್ದಿದ್ದ ಕಾರಣ ನಾವು ಕರಗ ನೋಡೋಕೆ ಆಗಲಿಲ್ಲ. ಆದರೆ ಕರಗದ ಉತ್ಸವ ಮೂರ್ತಿ ಉತ್ಸವ ಅಂದರೆ ಮಲ್ಲಿಗೆ ಹೂವಿಂದ ಏನು ಮಾಡಿರ್ತಾರೆ ಕರಗ, ಅದನ್ನು ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ ಮುಂಭಾಗದಲ್ಲಿ. ಅದಕ್ಕೆ ಇನ್ನು ಅಲ್ಲಿ ಹೋಗೋಣ ಅಂತ ಹೇಳಿ ಹಾಗೆ ಹೋಗಿ ಆ ಕರಗದ ಮಲ್ಲಿಗೆ ಹೂವಿನ ಕರಗ ಏನಿರುತ್ತೆ ಅದನ್ನು ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ಹೋಗಿ ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಬಂದು ನಮ್ಮ ಮನೆಗೆ ಬೇಕಾಗಿರುವಂಥ ಮಹೇಶ್ವರಮ್ಮದ ಕರಗ, ಅದು ಮಹೇಶ್ವರಮ್ಮ ದೇವಿ. Thank you for watching. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು.